ಇವತ್ತು ಡ್ರೆಸ್ ಅಳತೆ ತಗೊಳೋದನ್ನು ತೋರಿಸ್ತಾ ಇದ್ದೀವಿ. ಡ್ರೆಸ್ ಅಳತೆ ತಗೊಳೋದಕ್ಕೆ ಫಸ್ಟು ಶೋಲ್ಡರಿಂದ ನೋಡಿ, ಇಲ್ಲೇನು ಇಟ್ಕೊಂಡಿದ್ದೀವಿ, ಈ ಶೋಲ್ಡರಿಂದ ನಾವೇನು ಸ್ಟಿಚಿಂಗ್ ಇರುತ್ತೆ ರೆಡಿ, ಅದು ಬಂದು ನಿಮಗೆ ಎಲ್ಲಿವರೆಗೂ ಬೇಕು ಲೆಂತ್ ಅದನ್ನು ಫಸ್ಟ್ ತೆಗೆದುಕೊಳ್ಳಿ. ಎಲ್ಲಿಗೆ ಅವ್ರು ನಿನಗೆ ಎಲ್ಲಿಗೆ ಬೇಕಮ್ಮ ಲೆಂತು ಅಷ್ಟು ಓಕೆನಾ?
42, 42 ಸಾಕು ಮ್ಯಾಮ್.
42 ಹಂಗೆ ಆ ಥರ ಲೆಂತ್ ತಗೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೆಂತ್ ತೆಗೆದುಕೊಳ್ಳಿ. ಅದಾದಮೇಲೆ ಶೋಲ್ಡರ್ ತೆಗೆದುಕೊಬೇಕು. ಶೋಲ್ಡರ್ ಬ್ಯಾಕಲ್ಲೇ ತೊಗೊಬೇಕು, ಫ್ರಂಟಲ್ಲೆಲ್ಲ ತೊಗೊಬಾರ್ದು. ಈ ಏನು ಶೋಲ್ಡರ್ ಡ್ರೆಸ್ಗಳಿಗೆಲ್ಲ ನೋಡಿ ಈ ಎಡ್ಜಿಗೆ ತೊಗೊಬೇಕು, ಈ ಎಡ್ಜಿಗೆ, ಈ ಎಡ್ಜಿಂದ ಈ ಎಡ್ಜ್ವರೆಗೂ ತೊಗೊಬೇಕು. ಶೋಲ್ಡರ್ ಎಷ್ಟೈತೆ? ಇಲ್ಲಿ ಇದು 16.5. ಶೋಲ್ಡರ್ ಬಂದು 16.5 ಐತೆ ನೋಡಿ. ಡ್ರೆಸ್ಗಳಿಗೆ ಈ ಥರನೇ ತೊಗೊಬೇಕು. ಶೋಲ್ಡರ್ ಬಂದು 16.5 ಬರ್ದಾ? ಇದು ತೋಳಿನ ಉದ್ದ ತಗೋ. ಎಷ್ಟು ಬೇಕು ನಿಂಗೆ? 3/4 ಬೇಕಾ? ಅಲ್ಲ, ನಾವೆಲ್ಲಿ ಶೋಲ್ಡರ್ ತೊಗೊಂಡಿರ್ತೀವೋ ಅಲ್ಲಿಂದ ತೊಗೊಬೇಕು ತೋಳಿನ ಉದ್ದವನ್ನು. ಹ್ಞೂ ತಗೋ. ಎಷ್ಟು ಬೇಕಮ್ಮ? 3/4 16 ಐತೆ.
16.
3/4 ಅಂದರೆ ಸಾಮಾನ್ಯವಾಗಿ 16 ಬರೋದು. ಆಮೇಲೆ ನೀನು ಅದಕ್ಕೆಲ್ಲ ಎಕ್ಸ್ಟ್ರಾ 2 ಇಂಚಸ್ ಎಕ್ಸ್ಟ್ರಾ ಇಟ್ಕೊಬೇಕು, ಅಂದರೆ ಫೋಲ್ಡಿಂಗ್ ಮಾಡ್ತೀವಲ್ಲ ಅದಕ್ಕೋಸ್ಕರ, ಆಯಿತಾ?
16 ಮತ್ತು
ಏ ಇಷ್ಟೊಂದು ಟೈಟ್ ಇಟ್ಕೊತೀವ? ಲೂಸ್ ಅಲ್ವಾ ಇಟ್ಕೊಬೇಕು? ಇಲ್ಲ, ಇಷ್ಟು ಒಂದು ಒಂದು ಇಲ್ಲಿಗಿಟ್ಟು.
11.5.
ಹ್ಞೂ, ಇಷ್ಟು ಲೂಸ್ ಇರಲ್ಲ, ಇನ್ನೊಂದು ಸ್ವಲ್ಪ ಲೂಸ್ ಇರಲ್ಲ. 12 ಕಿಡನಾ? 12 ಕಣಮ್ಮ.
ಸ್ಲೀವ್ ರೌಂಡು
ತೋಳಿಂದು ಸ್ಲೀವ್ ರೌಂಡಿಂಗ್. ಕಂಕ್ಳು ನೋಡ್ಕೊ ಈಗ, ಕಂಕ್ಳು ಹಿಡ್ಕೊ. ಈ ಇಲ್ಲಿಂದ ಇಲ್ಲಿಗೆ ಎಷ್ಟೈತಮ್ಮ?
18.5 ಮ್ಯಾಮ್.
18.5 ಐತೆ. 19 ಇಡಮ್ಮ. ಎಷ್ಟು ತಗೊಳ್ಳೋಣ? ಚೆಸ್ಟನ್ನು ನಾವು ಇಲ್ಲೇ ತೊಗೊಬೇಕಾಗತ್ತೆ, ಮಿಡಲ್ ಚೆಸ್ಟಲ್ಲೇ ತೊಗೊಬೇಕು. ಅಪ್ಪರ್ ಚೆಸ್ಟಲ್ಲಿ ಬೇಕಾದ್ರೆ ತೆಗೆದುಕೊಬೋದು, ಇಲ್ಲೂ ಬೇಕಾದ್ರೆ ತೊಗೊಬೋದು. ತೊಗೊಂಡು 3 ಬೆಟ್ ಏನಿರುತ್ತೆ ಅದನ್ನು ಒಳಗಡೆ ಟೇಪಿನ ಒಳಗಡೆ ಇಟ್ಕೊಳ್ಳಿ. ಎಷ್ಟೈತಮ್ಮ ಚೆಸ್ಟು? 39 ಇದೆ. ಇಲ್ಲ, ನೀನು ಹಿಂಗಿಟ್ಕೊ, ಎಡ್ಜಿಗೆ ಬರಬೇಕು. ಎಷ್ಟೈತೆ? 38.5. 38.5 ಐತಮ್ಮ ಚೆಸ್ಟು. ಅದಕ್ಕೆ ನೀನು ಲೂಸಿಂಗ್ ಅಂತ ಸೇರಿಸ್ಕೊಬೇಕು ಹಾಫ್ ಇಂಚು, ಆಮೇಲೆ ನಿಂದು ಕರೆಕ್ಟಾಗಿ ಬರುತ್ತೆ. ಅಪ್ಪರ್ ಚೆಸ್ಟ್ ನೋಡು ಒಂದ್ಸಲ ಚೆಕ್ ಮಾಡಿ ಇಲ್ಲಿ. 36.5 ಐತೆ ಅಪ್ಪರ್ ಚೆಸ್ಟ್, 36.5 ಐತೆ. ನಮ್ಗೆ ಟೈಟ್ ಆಗಿಬಿಡುತ್ತೆ ಡ್ರೆಸ್ಸು ಅಪ್ಪರ್ ಚೆಸ್ಟಲ್ಲಿ ತೆಗೆದುಕೊಂಡ್ರೆ. ಮಿಡಲಲ್ಲೇ ತೊಗೊಬೇಕು. ಸೊಂಟ ನೋಡ್ಕೊ ಈಗ, ಸೊಂಟ. ನೀನು ಅಪ್ಪರ್ ಚೆಸ್ಟ್ ಹಾಕ್ದಾ? ಅಪ್ಪರ್ ಚೆಸ್ಟ್ ಹಾಕಿರು.
ಬಗ್ಬೇಡ.
ಸೊಂಟ ನೀನು ಕರೆಕ್ಟಾಗಿ ನಿಂತ್ಕೊ. ಸೊಂಟ ಎಷ್ಟೈತೆ? 36.5 ಐತೆ.
36.5.
36.5 ಸೊಂಟ. ಮತ್ತು ಹಿಪ್ಪು ಕೂಡ ನೋಡ್ಕೊಬೇಕು ನಾವು.
ತುಂಬ ಟೈಟಾಗಿ ಇಟ್ಕೊಬೇಡ, ಒಂದು ಸ್ವಲ್ಪ ಲೂಸ್ ಅನ್ನಂಗೆ ಇಟ್ಕೊಂಡಿರು. ಕೈ ಇನ್ನೊಂದು ಸ್ವಲ್ಪ ಡೌನ್ ಮಾಡು.
ಓಕೆ.
ಕರೆಕ್ಟಾಗಿ 20ರನೇ ಇಡಬೇಕು. ಎಷ್ಟೈತಮ್ಮ?
ಓಕೆನಾ?
ಹಾಂ,
37 ಬರುತ್ತೆ.
37, ಹಿಪ್ಪು 37. ಮತ್ತು ಇಲ್ಲಿಂದ ಹಿಪ್ ಎಲ್ಲಿಗೆ ಬೇಕು, ಹಿಪ್ಪು ಸೈಡ್ ಓಪನ್ ಎಲ್ಲಿಗೆ ಬೇಕು ಅಂತ ಹೇಳಿ ಎಲ್ಲಿಗೆ ಬೇಕು. ಕಾಮನ್ನಾಗಿ ನಾವು 14 ಇಂಚಿಗೆ ಇಡ್ತೀವಿ. ನೀನು ಒಂದು ಸ್ವಲ್ಪ ಲೆಂತ್ ಇರೋದ್ರಿಂದ 15 ಇಂಚಿಗೆ ಇಡೋಣ, ಸರಿನಾ?
ಹಿಪ್ ಲೆಂತು.
ಕಾಮನ್ನಾಗಿ 14 ಇಂಚಿಗೆ ಇಟ್ಕೊಳ್ಳಿ. ಇವ್ರು ಒಂದು ಸ್ವಲ್ಪ ಜಾಸ್ತಿ ಲೆಂತ್ ಇರೋದ್ರಿಂದ 15, 1 ಇಂಚು ಡೌನ್ ಮಾಡ್ತಾ ಇದ್ದೀವಿ ನಾವು.
ಸೊಂಟ
ಸೊಂಟ ಇಟ್ಕೊಂಡ್ವಲ್ಲ ನಾವು ಮೇಲಿನಿಂದ ಕೆಳಕ್ಕೆ ಸೊಂಟ ನೋಡ್ಕೊಳ್ಳಿ ಹಿಂಗೆ ಕರೆಕ್ಟಾಗಿ ಎಲ್ಲಿಗೆ ಬರ್ತೈತೆ.
ಲೆಂತು
ನಾವು ಸೊಂಟಕ್ಕೆ ಶೇಪ್ ಹಾಕ್ಬೇಕಲ್ವ, ಅದನ್ನು ನಾವು 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊ. 13 ಐತೆ. ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಸ್ಟಿಚ್ಗೆ ಹೋಗ್ಬೇಕಲ್ಲ, ಹಂಗಾಗಿ 13.5 14 ಇಂಚಿಗೆ ನಮ್ಗೆ ಕರೆಕ್ಟಾಗಿ ಸೊಂಟಕ್ಕೆ ಅಳತೆ ತೆಗೆದುಕೊಳ್ಳಿ. ಸೊಂಟ ಬಂದು 14 ಮೇಲಿಂದ ಲೆಂತು, ಸರಿನಾ? ಅಷ್ಟೇ. ಫ್ರಂಟ್ ಡೀಪು ಬ್ಯಾಕ್ ಡೀಪು, ಅವ್ರಿಗೆ ಎಷ್ಟು ಫ್ರಂಟ್ ಡೀಪ್ ಬೇಕು ಬ್ಯಾಕ್ ಡೀಪು ನೋಡ್ಕೊ ಅಷ್ಟೇ, ಇನ್ನೇನು ಇರಲ್ಲ. ಫ್ರಂಟ್ ಡೀಪ್ ಬಂದು 6 ಇಂಚಸ್ಸಾ?
6.5.
6.5. ಬ್ಯಾಕ್ ಡೀಪು ನಿನ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊ, ಸರಿನಾ? ಆಲ್ಟರ್ನೇಟ್ದು ಈಗೇನು ಅಳತೆ ತಗೊಂಡ್ವಿ, ಅವರು ಆಲ್ಟರ್ನೇಟ್ಕಿಗೆ ಡ್ರೆಸ್ ಕಟಿಂಗ್ ಮಾಡ್ತಾವ್ರೆ. ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊತಾ ಇದ್ದೀವಿ. ಲೈನಿಂಗ್ ಕಟ್ ಮಾಡೋದಕ್ಕೆ 3 ಇಂಚು ನಾವು ಆಲ್ಟರ್ ನೆಕ್ಕಿಗೆ 3 ಇಂಚ್ ಎಕ್ಸ್ಟ್ರಾ ತೊಗೊಬೇಕು. 3 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಇಲ್ಲಿ ಏನು ನೆಕ್ಕಿಗೆ ಆಲ್ಟರ್ ನೆಕ್ಕಿಗೆ 3 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಏನಮ್ಮ? ನೆಕ್ಕಿಗೆ ಈಗ ನಿನ್ಗೆ ಎಷ್ಟು ಬೇಕೋ ಅಷ್ಟು ನೆಕ್ ಡೀಪ್ ಇಡು. ನೆಕ್ ಡೀಪ್ ಎಷ್ಟು ನಿನ್ಗೆ ಬೇಕಾಗಿರೋದು?
6.5.
ಹ್ಞೂ ಇಡು. ನಿಮಗೆ ನೆಕ್ ಡೀಪ್ ಇಡಮ್ಮ, ಫಸ್ಟು ನೆಕ್ ಡೀಪ್ ಇಡಮ್ಮ. 3 ಇಂಚು ಇಟ್ಕೊಂಡಿದ್ದೀರಾ ಎಕ್ಸ್ಟ್ರಾ? 3 ಇಂಚ್ ಹಾಕದಾ? ಹಾಕಾದ್ಮೇಲೆ ನಿಂಗೆ ಎಷ್ಟು ನೆಕ್ ಡೀಪ್ ಬೇಕು ಅಂತ ಜಾಸ್ತಿ ಇಟ್ಕೊಳ್ಳಿ, ಇದು ತುಂಬ ಕಡಿಮೆ ಆಗ್ಬಿಡುತ್ತೆ, ತಲೆ ಹಿಡಿಯಲ್ಲ. ನಿಮ್ಗೆ 6.5 ಇಟ್ಕೊಂಡ್ರೆ ನಿನ್ನ ತಲೆನೇ ಹಿಡಿಯಲ್ಲ ಅದು.
7 ಇಲ್ಲ.
7 ಅಲ್ಲ 8 ಇಡು.
ನಾನು 7.5 ಸಾಕಲ್ಲ?
ಇಡು ಇಡು, ಪರವಾಗಿಲ್ಲ.
8?
ಹಾಂ, ನಾವಿಲ್ಲಿ ಕಟಿಂಗ್ ಮಾಡಲ್ಲ, ಸುಮ್ಮನೆ ಮಾರ್ಕಿಂಗ್ ಮಾಡಿರ್ತೀವಿ ಅಷ್ಟೇ. ಅದೇನು ಕಷ್ಟದ, ಸುಮ್ಮನೆ ಗೆರೆ ಎಳಿಯಕ್ಕ? ಎಳಿಯಮ್ಮ, ಅದೊಂದು ಲೈನ್ ಎಳಿಯಮ್ಮ,
ಲೆಂತ್ ತಗೋಬೇಕಮ್ಮ.
ಸರಿನಾ? ಆಯಿತು. ಈಗ ನೀವು ಸೊಂಟಕ್ಕೆ ಮಾರ್ಕ್ ಹಾಕೋ. ಈಗ ಲೆಂತ್ ಹಾಕೋ, ಫಸ್ಟು ಲೆಂತು. ನಿಮಗೆ ಟಾಪಿನ ಉದ್ದ ಎಷ್ಟು ಬೇಕೋ ಅದನ್ನು ಬಿಟ್ಬಿಟ್ಟೆ ನೀನು ತಗೋ. ಎಕ್ಸ್ಟ್ರಾ ಎಷ್ಟು ಬೇಕಾಗಿರೋದು ನಿಂಗೆ ಟಾಪಿನ ಉದ್ದ?
44 ಆಂಟಿ.
44? ಹ್ಞೂ ಸರಿ, ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ಇಟ್ಕೋ ಫೋಲ್ಡಿಂಗಿಗೆ ಸ್ಟಿಚಿಂಗಿಗೆ ಅಂದ್ಬಿಟ್ಟು, ಸರಿನಾ? ಅಲ್ಲಿಗೆ ಒಂದು ಲೈನ್ ಹಾಕು. ಲೈನಿಂಗ್ ಎಷ್ಟು ತಂದಿದ್ರಾ?
2.5.
2.5. ನಿಮಗೆ ಬೇಕಾಗಿರೋ ಲೆಂತ್ ಅದು. ನೀನು 2 ಇಂಚ್ ಕಡಿಮೆ ಮಾಡಬೇಕು, ಟಾಪ್ ಉದ್ದಕ್ಕಿಂತ 2 ಇಂಚ್ ಕಡಿಮೆ ಮಾಡಬೇಕು ಲೈನಿಂಗು. ಇದು ಲೈನಿಂಗ್ ತಾನೇ, 2 ಇಂಚ್ ಕಡಿಮೆ ಮಾಡು.
44 ಮಾಡ್ತೀನಿ ಹಂಗಾರೆ.
ಹ್ಞೂ ಸರಿ, ಅಷ್ಟು ಮಾಡ್ಕೊ. ಪ್ಲಸ್ 2 ಇಂಚಸ್ ಕಡಿಮೆ ಮಾಡಬೇಕು ಲೈನಿಂಗು. ಮೇಯ್ನ್ ಬಟ್ಟೆ ಕರೆಕ್ಟಾಗಿ ತಗೊಂಡು ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ತೊಗೊಬೇಕು. ಈಗ ಎಷ್ಟೈತೋ ಲೆಂತ್ ಅಷ್ಟು ತಗೋ ಕರೆಕ್ಟಾಗಿ. 40?
4.
ಹ್ಞೂ, ನೀನು ನೋಡ್ಕೊಳಮ್ಮ, ಕರೆಕ್ಟಾಗಿ ಮಾಡ್ಕೊಮ್ಮ.
ರೆಡಿ 44 ಆಂಟಿ ನಂದು.
ಬ್ಯಾಕಿಗಾಗಲೇ ಬ್ಯಾಕಿಗೆ ಮಾರ್ಕ್ ಹಾಕ್ಕಂತಿದ್ಯಾ ನೀನು?
ಇಲ್ಲ ಮ್ಯಾಮ್.
ಅದು ಸತ್ತೋಗ್ಲಿಲ್ಲ ಈ ಕಡೆಯಿಂದ.
ಆಂಟಿ ರೆಡಿ 44.
ಹಾಂ ಹ್ಞೂ,
ಲೈನಿಂಗು 43 ತಗೊಳ್ಳ, 44 ತಗೊಳ್ಳ?
44ಕ್ಕೆ ತಗೋ, ತೊಂದರೆ ಇಲ್ಲ. ಅದನ್ನು ಎರಡು ಸಲ ಫೋಲ್ಡಿಂಗ್ ಮಾಡ್ತೀಯಲ್ಲ, ಹಂಗಾಗಿ ಒಂದು ಲೈನ್ ಎಳ್ಕೊ. ಹ್ಞೂ ಸರಿ, ಈಗ ಅಷ್ಟಾಯಿತು. ಒಂದು ಲೈನ್ ಎಳ್ಕೊಂಡ್ರೆ ಸಾಕು ನಿಂಗೆ. ಇನ್ನೊಂದು ಸಲ ಚೆಕ್ ಮಾಡು, ಕ್ರಾಸ್ ಚೆಕ್ ಮಾಡು. ಎಷ್ಟೈತೆ? 44. ಕರೆಕ್ಟಾಗಿ ನೋಡ್ಕೊಂಡು ಮಾಡ್ಕೊ. 44 ಎಷ್ಟೈತೆ ಅಷ್ಟು. ಅದು ನೆಕ್ಕು ನೀನು ಸುಮ್ಮನೆ ಹಾಕ್ಕೊಂಡಿರು. ಕ್ಯಾನ್ವಾಸ್ ಅಲ್ವಾ ಕಟಿಂಗ್ ಮಾಡೋದು, ಆಮೇಲೆ ಮಾಡ್ಕೊಳ್ಳೋಣ. ನೆಕ್ಕೇನು ಕಟಿಂಗ್ ಮಾಡೋ ಅಷ್ಟು ಅವಶ್ಯಕತೆ ಇಲ್ಲ.
ಲೆಂತು 39 ಇದೆ ಮ್ಯಾಮ್.
39ಕ್ಕೆ 2 ಇಂಚ್ ಕಡಿಮೆ ಮಾಡ್ಕೊ, 37 ಇಟ್ಕೊ. ಸರಿನಾ? ಆಯ್ತಮ್ಮ ನಿಂದು? ಈಗ ನೀನು ಸೊಂಟ ಹಾಕು. ನಿಂದು ಎಷ್ಟು ಸೊಂಟ ಐತೆ ನೋಡ್ಕೊ ಮೇಲಿನಿಂದ. ಏನು
ಸ್ಕೇಲ್ ಕೊಡು.
ನೆಕ್ಕು ಶೋಲ್ಡರ್ ಎಷ್ಟೈತೆ ನಿಂದು? ಶೋಲ್ಡರ್ ಎಷ್ಟೈತೆ ನೋಡ್ಕೊ. ನೆಕ್ 16.5ರಲ್ಲಿ ಅರ್ಧ ಮಾಡ್ಕೊ.
ಶೋಲ್ಡರ್ 16.5 ಐತೆ. 8 ಕಾಲು.
ಹ್ಞೂ, ಬಾ ಇಕ್ಕು, 8.25 ಫುಲ್ಲು ಇಟ್ಕೊ. ಶೋಲ್ಡರ್ ಅಳತೆ ತಗೊಳ್ಳಿ. ನಾನೀಗ ಅಳತೆ ಏನು ಮಾಡೋ ತೋರಿಸಿದ್ದೀನಿ, ಅದ್ರ ಪ್ರಕಾರ ಎಷ್ಟಿರುತ್ತೋ ಅಷ್ಟು 8.25 ಕರೆಕ್ಟಾಗಿ 8.25 ತಗೋ. ಒಂದು ಪಾಯಿಂಟ್ ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ.
16.5 ಇದೆ, 8.25.
ಹ್ಞೂ ಹ್ಞೂ ಓಕೆ, ನೀನು ನೋಡು. ಇಟ್ಟಾ? ಇಟ್ಮೇಲೆ ಅದರೊಳಗೆ ನಾವು 1.5ಗೆ ಒಂದು ಮಾರ್ಕ್ ಮಾಡು. ನೆಕ್ ಹತ್ರ 1.5ಗೆ ಒಂದು ಮಾರ್ಕ್ ಮಾಡು. 1.5 ಕರೆಕ್ಟಾಗಿ 1.5ಗೆ, 1.5. ಹಾಂ, ಈಗ ಸೊಂಟದ್ದು ಎಷ್ಟು ಹಾಕು?
ಸೊಂಟ 15, 15.
ಮೇಲಿಂದ ಎಷ್ಟಿತ್ತಮ್ಮ? 15ಕ್ಕೆ ಹಾಕ್ದಾ? ಒಂದು ಲೈನ್ ಹಾಕು. ನೀವು ಏನು ಗೊತ್ತಾ, ಹಾರ್ಮೋಲು ಸೊಂಟ ಇವೆಲ್ಲನೇ ಮತ್ತು 8 ಇಂಚ್ಗೆ ಆರ್ಮೋಲು 8 ಇಂಚ್ ಇಟ್ಕೊಳ್ಳಿ, 8 ಇಂಚೆ ಇಟ್ಕೊಳ್ಳಿ. ಈಗ ಅದೇ ಒಂದು ಲೈನ್ ಎಳೆದಿದ್ದೀರಲ್ಲ ಕರೆಕ್ಟಾಗಿ, ಅದೇ ಆಗುತ್ತೆ ಈಗಾನೆ. ಅದಕ್ಕೆ ನೀವೇನು ಮಾಡು, ಒಂದು ಲೈನ್ ಹೆಂಗೆ ಎಳ್ಕೊ, 8.25ಗೆ, ಸರಿನಾ?
ಇಲ್ಲಿಂದ ಇಷ್ಟು ಲೆಂತ್ ಮ್ಯಾಮ್.
ಹಾಂ, ಈಗ ಒಂದು ಎಲ್ ಶೇಪ್ ಹಾಕು. ಎಲ್ ಶೇಪ್ ಹಾಕಾದ್ಮೇಲೆ ನಿಮ್ಮ ಚೆಸ್ಟ್, ಈಗ ಚೆಸ್ಟ್ ಲೈನ್ ತಗೊಳ್ರಿ. ಈಗ ಚೆಸ್ಟು, ಈಗ ಇದೇ ಲೈನ್ಗೆ ಚೆಸ್ಟ್ ಹಾಕ್ಕೊಳ್ಳಿ. ಎಷ್ಟೈತೆ ಚೆಸ್ಟು?
38.5.
38.5ಗೆ ಎಷ್ಟಾಗುತ್ತೆ ನೋಡ್ಕೊ.
9 ಮುಕ್ಕಾಲು.
9.75 10 ಅನ್ಕೋ. 10 ಹಾಫ್ ಇಂಚ್ ಲೂಸಿಂಗ್ ತೊಗೊಬೇಕು. ನಾವೇನು ಎಷ್ಟೇ ಇರ್ತದೆ ಎದೆ ಸುತ್ತಳತೆ 1/4 ಭಾಗ ಪ್ಲಸ್ ಹಾಫ್ ಇಂಚು ಎಕ್ಸ್ಟ್ರಾ ತಗೊಂಡು ನಾವು ಮಾಡಬೇಕು. ಎಷ್ಟು? 10.5, 10, 10.5.
40
10.5ಗೆ ಒಂದು ಲೈನ್ ಹಾಕು.
ಇದು 40ನಾ?
38.5 ಅಂತೆ.
40 ಇದೆ.
ನಿಂದೇ ಜಾಸ್ತಿನಾ ಅವಳಿಗಿಂತ? ಇಡು, ನಾಲ್ಕನೇ ಒಂದು ಭಾಗ ಅಲ್ವಾ, ಅದಕ್ಕೆ ಹಾಫ್ ಇಂಚ್ ಇಡು, 10.5.
10.5.
ನೀನು 10.5 ಇಟ್ಕೊ. ನಾವು ಅವಳಿಗೆ ಕಾಲು ಇಂಚ್ ಎಕ್ಸ್ಟ್ರಾ ಸೇರಿಸಿದ್ದೀವಿ, ನೀನು ಬೇಕಾದ್ರೆ ಸೇರಿಸ್ಕೊ, ಒಂದು ಸ್ವಲ್ಪ ಲೂಸಿಂಗ್ ಬೇಕು ಅಂದರೆ.
10.5 ಪ್ಲಸ್ 1.5 ಆಂಟಿ?
ಹಾಂ, 1.5 ಆಯಿತಾ? ಈಗ ಚೆಸ್ಟ್ ಲೈನ್ ಆಯಿತು ನಮ್ಮದು, ಚೆಸ್ಟ್ ಲೈನ್ ಆಯಿತು, ಸೊಂಟ ಆಯಿತು. ಹೀಗೆ ಹಿಪ್ಪು ಮೇಲಿನಿಂದ ಹಿಪ್ಪು ಎಷ್ಟೈತೆ ಅದನ್ನು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಅದು ಹಿಪ್ಪು ಯಾವಾಗ್ಲೂ ಇಲ್ಲಿಂದ ನೋಡಬೇಕು, ಕಂಕ್ಳಿಂದ ನೋಡ್ಕೊಬೇಕು. ನಿನ್ಗೆ 15ಕ್ಕೆ ಬಂತಲ್ವ ಹಿಪ್ಪು, 15ಕ್ಕೆ ಒಂದು ಮಾಡ್ಕೊ. ಹಿಪ್ ರೌಂಡ್ ಎಲ್ಲಿ ಕೊಡ್ತೀವಿ ಅದನ್ನು 15ಕ್ಕೆ ಒಂದು ಮಾರ್ಕ್ ಹಾಕೋ. ಆ ಹಿಪ್ ರೌಂಡ್ ನಿಂದು ಎಷ್ಟು ಬಂತು? 47 ಅನ್ಸುತ್ತಲ್ವ?
47 ಆಂಟಿ.
47ರಲ್ಲಿ ನಾಲ್ಕನೇ ಒಂದು ಭಾಗ ಎಷ್ಟು?
ಇದು ಲೂಸಿಂಗ್ ಕೊಡ್ಬೇಕಾ ಮ್ಯಾಮ್?
ಯಾವುದು? ಸೊಂಟ.
36
ಹ್ಞೂ, ಸೊಂಟ ಎಷ್ಟು? ಹ್ಞೂ, ಸೊಂಟನೂ ಲೂಸಿಂಗ್ ಕೊಡ್ರಿ ಹಾಫ್ ಇಂಚು. ಎಲ್ಲದಕ್ಕೂ ಹಾಫ್ ಹಾಫ್ ಇಂಚು ಲೂಸಿಂಗ್ ಕೊಟ್ಕೊಂಡೇ ಮಾಡಿರಿ.
11.75 ಆಂಟಿ.
11.75, 11.75 12 ಇಂಚಿಗೆ ಮಾಡ್ಕೊ.
45, 45. ಹಾಂ, 47 ಆಂಟಿ.
ಮಾಡು. ಈಗ ಸೊಂಟ ಎಷ್ಟು ನಿಂದು? ಸೊಂಟ ಎಷ್ಟು?
ಸೊಂಟ 36.5.
36.5ರಲ್ಲಿ ನಾಲ್ಕನೇ ಒಂದು ಭಾಗ ಮಾಡು.
9.25.
9 ಕಾಲ್ಗೆ ಕಾಲು ಇಂಚು ಸೇರಿಸು, 9.5.
9.25 ಬರಲ್ಲ.
ಹಾಂ, 9 4 36. ಎಷ್ಟು ನಿಂದಿರೋದು ಅಲ್ಲಿ?
36.5.
ವರೆನಾ? 9 ಕಾಲೇ ಅನ್ಕೋ, 9.5 ಇಡು.
9.
ಟೋಟಲಾಗಿ 9.5 ಇಡು.
ಆಂಟಿ.
ಏನಮ್ಮ? ಇಡಿ ಇಡಿ, ಹಿಡಿದು ತೋರಿಸು, ಹಿಡಿದು ತೋರಿಸು, ಯಾವ ರೀತಿ ಫಿನಿಶಿಂಗ್ ಮಾಡಿದ್ಯಾ ಅಂತ ತೋರಿಸು. ಅಲ್ಲಲ್ಲ ಮಗ, ಕೆಳಗಡೆ ಸೊಂಟ ಹಿಡಿದು ತೋರಿಸು. ಮತ್ತೆ ಬ್ಲೌಸ್ ತೊಗೋ ನೀನು, ಮತ್ತೆ ನೀನು ಸ್ಟಿಚ್ ಮಾಡಿರೋದು ನೋಡು, ಕರೆಕ್ಟಾಗೈತಾ? ಎಲ್ಲೂ ಒಂಚೂರು ಆ ಕಡೆ ಈ ಕಡೆ ಹೋಗಿಲ್ವಾ? ನೆಕ್ ಒಂಚೂರು ಕಡಿಮೆ ಆಗಿರಂಗೈತೆ ನೋಡು, ನೆಕ್ ಡಿಪ್ಪು ಇಲ್ಲ ನೋಡು, ಸೆಂಟ್ರಲ್ ಕರೆಕ್ಟಾಗೈತಾ? ಅದು ಇದು ಸಲ ಚೆಕ್ ಮಾಡು, ಕರೆಕ್ಟಾಗೈತಾ? ಹಾಂ ಸರಿ. ಫ್ರಂಟು ಡೀಪು, ಬ್ಯಾಕ್ ಡೀಪು, ತೋಳು ಎಲ್ಲ ಕರೆಕ್ಟಾಗೈತಾ? ಚೆಕ್ ಮಾಡ್ದಾ?
ಹಾಂ, ತೋಳೆಲ್ಲ ಕರೆಕ್ಟಾಗೈತೆ.
ಹಾಂ ಸರಿ, ಹೋಗು. ಥ್ರೆಡ್ ಪೈಪಿಂಗ್ ಮಾಡ್ತಿದ್ಯಾ? ಮಾಡು. ಇದು ನಾರ್ಮಲ್ ಅಂದರೆ ಇದು ನಾರ್ಮಲ್ ಹೈ ಸ್ಪೀಡ್ ಮಿಷಿನ್ನಲ್ಲೇ ಮಾಡ್ತಾರೆ. ಅದು ಏನು ನಮ್ಗೆ ಏನು ಕೊಟ್ಟಿರ್ತಾರೋ ಫೂಟು ಅದೇ ಫೂಟಲ್ಲೇ ಮಾಡ್ತಾ ಇರೋದು. ನಾವು ಯಾವುದು ಫೂಟನ್ನು ಚೇಂಜ್ ಮಾಡಿಲ್ಲ ಫ್ರೆಂಡ್. ಮತ್ತು ನೀಟಾಗಿ ಎಲ್ಲ ಮಿಷಿನ್ಗಳು ನಿಂದ್ರಲ್ಲೂ ಬರ್ತಾಯಿತ್ತಮ್ಮ. ಯಾಕೆ ಅಲ್ಲ, ನೀನು ಇನ್ನೊಂದು ಏನು ಗೊತ್ತಾ, ನಾನು ಲೈನ್ ಹಾಕಿದ್ದೀನಿ ನೋಡು, ಸ್ವಲ್ಪ ಕ್ರಾಸಾಗಿ ಎಳ್ಕೊಬೇಕು. ಇದು ರೇಖಾ ಹಂಗೆ ಮಾಡ್ತಿದ್ಲಲ್ಲ, ಇಲ್ಲ ನೋಡು ಚೆನ್ನಾಗಿ ಬಂದೈತೆ. ಓಕೆ ವಿದ್ಯಾ, ನೀನು ಏನು ಮಾಡಬೇಕು ಗೊತ್ತಾ, ಇಲ್ಲಿ ಏನು ಮಾಡಬೇಕು ಅಂದರೆ ಕ್ರಾಸಾಗಿ ಇಟ್ಕೊಬೇಕು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೈತೆ ನಿಂದು ನೋಡಿ, ಇಲ್ಲಿ ಪರವಾಗಿಲ್ಲ, ಒಂದು ಸ್ವಲ್ಪ ಬಂದೈತೆ ನೋಡಿ. ಇದು ಕೂಡ ನಾರ್ಮಲ್ ಫೂಟಲ್ಲೇ ತೋರಿಸ್ತಾ ಇರೋದು. ನೀನು ಏನು ಮಾಡಬೇಕು ಅಂದರೆ ಥ್ರೆಡ್ ಪೈಪಿಂಗ್ ಕೊಡಬೇಕಾದ್ರೆ ಈಗ ಇದನ್ನು ಮಾಡು. ಯಾವ ಕಡೆ ಐತೆ ನಿಂದು? ಈ ಕಡೆ ಐತೆ ಅಲ್ವಾ ಗ್ಯಾಪು? ಒಂದು ಸ್ವಲ್ಪ ಈ ಕಡೆಗೆ ಎಳ್ಕೊ. ಈ ಬಟ್ಟೆನ ಒಂದು ಸ್ವಲ್ಪ ಈ ಕಡೆಗೆ ಹಿಂಗೆ ಎಳ್ಕೊ, ಇಲ್ಲಿಗೆ ಬರೋ ಕ್ರಾಸಾಗಿ ಎಳ್ಕೊ, ಸಣ್ಣಗೆ ನೀಟಾಗಿ ಬಟ್ಟೆ ಹೊಲಿ ಹಂಗೆ ಕ್ರಾಸಾಗಿ ಹಿಂಗೆ ಒಂದು ಸ್ವಲ್ಪ ಕ್ರಾಸ್ ಮಾಡಬೇಕು ಕೈಯು ಬಟ್ಟೆನ. ಅವಾಗ ಇನ್ನೂ ಸಣ್ಣದಾಗಿ ಎಡ್ಜಿಗೆ ನೀಟಾಗಿ ಬರುತ್ತೆ ಸ್ಟಿಚ್. ಹಾಂ,
11.5.
ಮಾಡ್ಕೊಂಡ ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ಅಷ್ಟೇನೆ. ಸೊಂಟ ಎಲ್ಲನೂ ಪ್ರತಿಯೊಂದು 1.5 ಇಂಚ್ ಎಕ್ಸ್ಟ್ರಾನೇ ತೆಗೆದುಕೊಳ್ಳಿ, ಜಾಸ್ತಿ ಹೇಳ್ಬೇಡ.
ಇಲ್ಲೂ ಸೇಮ್ ತಗೋಬೇಕು, ಇಲ್ಲೂ ಸೇಮ್.
ಹಾಂ, ಯಾವುದದು ಉದ್ದನಾ?
ಹಿಪ್ಪು ಮ್ಯಾಮ್, ಹಿಪ್ಪು.
ಇದು ಹಿಪ್ಪು, ಅದು ಲೆಂತು ಅಲ್ವಾ?
ಹಾಂ, ಲೆಂತ್. ಹಾಂ,
ಇಲ್ಲ, ನನ್ನ ಸ್ಕೇಲ್ ಏನಾಯಿತು? ಹಿಂಗೆ ಮಾಡೋದು ಅಂತ ಹಂಗೆ ಇಟ್ಕೊಬೇಕು. ಈಗ ನೀನು ಕೈಲೇನು ಮಾಡ, ನೆಲಕ್ಕೆ ಇಡು, ಅಂದರೆ ಟೇಬಲ್ ಮೇಲೆ ಇಡು, ಅದಕ್ಕೆ ಉಜ್ಜು ನೀಟಾಗಿ ಹಂಗೆ ಹಂಗೆ ಮಾಡಬೇಕು, ಗೊತ್ತಾಯ್ತಾ? ಹ್ಞೂ, ಎಲ್ಲ ತೆಗಿ, ಇನ್ನೊಂದು ಸ್ವಲ್ಪ ತೆಗಿ.
ಅದು ಐರನ್ ಮೇಲೆ ಕಪ್ಪಿಗೆ ಬಟ್ಟೆ
ಹ್ಞೂ, ಈಗೂ ಅಷ್ಟೇ, ಇದು ಹಿಂಗೆ ಮಾಡ್ಕೊ, ಹೀಗೆ ಮಾಡು.
ಐರನ್ ಹಂಗೆ ಇರುತ್ತೆ.
ಹ್ಞೂ,
ವಾಶ್ ಆದ್ರೂ
ವಾಶ್ ಆದ್ರಂತಲ್ಲ, ನೀಟಾಗಿ ಕೂರುತ್ತೆ ಅಂತ ಸ್ಟಾರ್ಟಿಂಗ್ನಲ್ಲೇ ನೀಟಾಗಿ ಮಾಡಿಬಿಡ್ಬೇಕು.
ಐರನ್ ನಾವು ಐರನ್ ಮಾಡುವಾಗ ಅದನ್ನ ಹಾಕಿದ್ರೆ
ಈಗ ನೋಡು, ಕಪ್ಸು ನೀಟಾಗಿ ಬಂತು, ಎಲ್ಲೂ ಒಂದು ಸ್ವಲ್ಪ ಇದಾಗ ನೀಟಾಗಿ ಐರನ್ ಮಾಡು, ಆಯಿತಾ?
ಐರನ್
ಮಾಡಮ್ಮ.
ಇಲ್ಲಿ ಮಾರ್ಕ್ ಮಾಡಿ.
ಪಾಳು ಕೂರಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಆಯ್ತಮ್ಮ? ಈಗ ಎಲ್ಲ ಲೈನ್ಗಳನ್ನು ಕೂರಿಸ್ಬೇಕು ನೋಡಿ. ಇಲ್ಲಿಂದ ಬಂದು ಇಲ್ಲಿಂದ 2 ಇಂಚಸ್ವರೆಗೂ ನಾನು ಅವತ್ತು ಹೇಳ್ಕೊಟ್ಟೆ ಅಲ್ವಾ ನಿನಗೆ, ಆ ಥರ ಮಾಡು. 2 ಇಂಚಸ್ವರೆಗೂ ನಾರ್ಮಲ್ಲಾಗಿ ಸ್ಟ್ರೈಟ್ ಲೈನ್ ಹೇಳ್ಕೊಳ್ಳಿ, ಆಮೇಲೆ ನೀವು ಶೇಪನ್ನು ಕೊಟ್ಕೊಳ್ಳಿ, ಸರಿನಾ? ಫಸ್ಟೇ ಮಾಡ್ಕೊ, ಅಲ್ಲಿಂದ ಬಂದು ಶೇಪ್ ಒಂಥರ ಶೇಪ್ ಕೊಟ್ಕೊ, ನೀಟಾಗಿ ಶೇಪ್ ಕೊಟ್ಕೊ, ಆಯಿತಾ? ಹಾಂ, ಹಿಂಗೆ ಹೋಗೋ ಥರ ನಾವು ಬೆಡ್ಪಟ್ಟಿಗೆ ಮಾಡ್ತೀವಲ್ಲ ಆ ಥರ ನೋಡಿ. ಈಗ ಇವಳು ಮಾಡಿದ್ಲು ನೋಡಿ, ಈ ಥರ ಸ್ವಲ್ಪ ಇಲ್ಲಿ ಹಿಂಗೆ ಕೊಟ್ಕೊಬೇಕಾದ್ರೆ ನೀಟಾಗಿ ಕೊಟ್ಕೊ ಅಷ್ಟೇ, ಹಿಂಗೆ ಮಾಡ್ಕೊ. ಅವಾಗ ಏನಾಗುತ್ತೆ, ನಮ್ಮದು ಚೆಸ್ಟ್ ಹತ್ರ ಟೈಟ್ ಅನ್ಸಲ್ಲ ನೀಟಾಗಿ. ಈಗ ಇದನ್ನು ಶೇಪ್ ಕೊಟ್ಕೊ. ಮತ್ತು ಇನ್ನೊಂದು ಲೈನ್ ಏನಿದೆ ಅದನ್ನು ನೀಟಾಗಿ ಇನ್ನೊಂದಕ್ಕೂ ಕೂರಿಸ್ಕೊಳ್ಳಿ. ಇಲ್ಲಿ ನೀನು ಹಾಫ್ ಇಂಚ್ ಒಳಗಡೆಗೆ ತಗೊಂಡಿದ್ಯಾ ಅಲ್ವಾ, ಹಾಕೊಂಡಿದ್ಯಾ? ನಮ್ಗೆ 1 ಇಂಚೇ ಸಾಕು ಇದನ್ನು ಮಾಡೋದಕ್ಕೆ, 1 ಇಂಚ್ ಸಾಕಾಗುತ್ತೆ. 1.5ಗೆ ಏನು ಮಾಡ್ಕೊಂಡಿರ್ತೀವಿ ಅಲ್ಲಿಂದ ಹಾಫ್ ಇಂಚ್ ಒಳಗಡೆಗೆ ಹಾಕೊಳ್ಳಿ, ಹಿಪ್ ಹತ್ರದಿಂದ ಲೆಂತ್ವರೆಗೂ. ಯಾಕೆ ಮಾರ್ಕೆ ಆಗ್ತಿಲ್ಲ ನೀನು? ಭಯ? ಓ, ಎಷ್ಟು ಸಲ 1.5, ಹ್ಞೂ, ಇದೊಂದು ಇಂಚ್ ಸಾಕು.
ಇದು 1 ಇಂಚ್ ಸಾಕಾ ಮ್ಯಾಮ್?
ಇಲ್ಲಿಂದ ಹಾಕೊಂಡಿದ್ಯಲ್ವಾ, ಒಂದು ಹಾಫ್ ಇಂಚ್ ಒಳಗಡೆಗೆ ಹಾಕೊಂಡು ಸ್ಟ್ರೈಟ್ ಲೈನ್ ಎಳಿಬೇಕಲ್ಲಮ್ಮ, ಅದಕ್ಕೆ.
ಓ, ಈ ಥರ
ಹಾಂ, ಅದಕ್ಕಷ್ಟೇ. ಏನಮ್ಮ, ಚೆನ್ನಾಗದೆ ಚೆನ್ನಾಗದೆ, ಚೆನ್ನಾಗಿ ಹೊಲ್ದಿದ್ಯಾ,
ಫಾಸ್ಟ್ ಫಾಸ್ಟ್ ಆಗ್ಬೇಕಲ್ಲ ಮ್ಯಾಮ್?
ಚೆನ್ನಾಗೈತೆ ಬಿಡ. ಹ್ಞೂ ಹ್ಞೂ, ಚೆನ್ನಾಗಿ ಹೊಲಿತಾಳೆ. ಅವಳಿಗೆ ಇಷ್ಟ ಅಲ್ಲ ಹೊಗಳೋದು. ಹ್ಞೂ, ಆಯ್ತು, ಈಗ ಕಟಿಂಗಿಗೆ ತಗೊಳ್ಳಿ ಇನ್ನೊಂದು.
ನೋಡಿ ಹೇಳ್ತಿದೆ.
ಯಾವ್ದು ಹೊಲಿತೀರಾ?
ಯಾವ
ಪದ್ದುದಾ ಪಾರ್ಟ್ ಆಗಿರೋದ್ರಿಂದ 3/4 ಇಂಚ್ ಕಿಲ್ಲೊಂದು ಮಾರ್ಕ್ ಹಾಕೋ. ಮತ್ತು ಇಲ್ಲಿಗಿಂದು ಒಳಗಡೆ ಕೇಳ್ಕೊಳ್ಳಿ, ಹಾಫ್ ಇಂಚು, ಹಾಫ್ ಇಂಚ್ ಒಳಗಡೆ ಕೇಳ್ಕೊಳ್ಳಮ್ಮ. ಇದು ಇಲ್ಲಿಂದ ಹಾಫ್ ಇಂಚ್ ಒಳಗಡೆ ಕೇಳ್ಕೊ, ಹಾಫ್ ಇಂಚು. ಪ್ರತಿಯೊಂದು ಇದಕ್ಕೂ ಅಷ್ಟೇ ಹಾಫ್ ಇಂಚು. ಈಗ ಅದನ್ನು ಶೋಲ್ಡರ್ ಅದನ್ನು ಸೇರಿಸು, ಯಾಕಂದರೆ ಫ್ರಂಟಲ್ಲಿ ಕಡಿಮೆ ತಾನೇ ಇರುತ್ತೆ. ಈಗ ಅಲ್ಲಿಂದ 3/4 ಇಂಚ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿಂದನೂ ಕೂಡ ನೀನು ಒಂದು ಅರ್ಧ ಇಂಚ್ ಒಳಗಡೆಗೆ ಹಾಕ್ಕೊಬೇಕು. ಇಲ್ಲಿ ಈಗ ಹಾಕ್ಕಂಡ ಇಲ್ಲಿಂದನೂ ಮಧ್ಯಕ್ಕೊಂದು ಇದು ಹಾಫ್ ಇಂಚು ಸ್ಲೋಪಿಂಗ್ ತಗೋ ಇಲ್ಲಿಂದ, ಆಯಿತಾ? ಇಲ್ಲಿಂದ 2 ಇಂಚಸ್ಕೊಂದು ಮಾರ್ಕ್ ಹಾಕಿ ಆರ್ಮೋ ಇದಕ್ಕೆ 2 ಇಂಚಿಗೆ ಮಾರ್ಕ್ ಹಾಕೊಮ್ಮ. 1.5 ಇಂಚ್ ಆದಮೇಲೆ ಮತ್ತೆ 2 ಇಂಚ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದನ್ನು ಫುಲ್ಲು ಅದನ್ನು ಇದನ್ನು ಗೆರೆ ಎಳೆದು ಬಿಡ್ರಿ. ಇಲ್ಲಿಂದ ಇಲ್ಲಿಗೊಂದು ಆಲ್ಟರ್ ನೆಕ್ಕಿಗಲ್ವ, ಇದು ಕಾಲರ್ ನೆಕ್ ಥರ ಕೆಲಸ ಮಾಡುತ್ತೆ. ಅದನ್ನು ನೀಟಾಗಿ ಒಂದು ಲೈನ್ ಎಳ್ಕೊಳ್ಳಿ. ಅದನ್ನು ಕಟ್ ಮಾಡಿ ತೆಗಿಯಂಗಿಲ್ಲ ಯಾವುದೇ ಕಾರಣಕ್ಕೂ, ನಾವು ಅದಕ್ಕೆ ಬಿಟ್ಕೊಂಡಿರೋದು.
ಇದನ್ನು ಎಳಿಬೇಕಾ ಆಂಟಿ?
ಹ್ಞೂ, ಅದನ್ನು ಎಳಿಬೇಕು, ಸೇಮ್ ಎಳಿಬೇಕು, ಆಯಿತಾ? ಈಗ ಇಲ್ಲಿಂದ ಹಾಫ್ ಇಂಚಿಗೆ ಒಂದು ಸ್ಲೋಪ್ ಕಟ್, ಇದು ಇದು ಕೆಳಗಡೆಗೆ ಈಗಿಡು ಎಳಿ ಕಟ್ ಇದನ್ನು ಮಾರ್ಕ್ ಮಾಡು. ಇದು ಆಲ್ಟರ್ ನೆಕ್ದು ಇದು. ಇಲ್ಲಿಂದ ಈಗ ಇಲ್ಲಿಂದ ಇಲ್ಲಿಗೆ ಟೇಪಲ್ಲಿ ಅಳತೆ ಮಾಡು.
7.5.
7.5 ಐತಲ್ಲ, ಮಧ್ಯಕ್ಕೆ ಫೋಲ್ಡ್ ಮಾಡು, ಮಧ್ಯಕ್ಕೆ ಫೋಲ್ಡ್ ಮಾಡು. ಅದನ್ನು ಟೇಪ್ ಹಂಗೆ ಫೋಲ್ಡ್ ಮಾಡ್ಕೊ, ಹಂಗೆ ಅಲ್ಲಿಗೆ ಒಂದು ಎಲ್ಲಿಗೆ ಬರುತ್ತೆ ನೋಡ್ಕೊ ಅದು, ಸರಿನಾ? ಅಲ್ಲಿಂದ ಹಾಫ್ ಇಂಚ್ ಒಳಗಡೆಗೆ ತಗೋ, ಇಲ್ಲಿಂದ ಹಾಫ್ ಇಂಚ್ ಒಳಗಡೆಗೆ, ಇದರಲ್ಲಲ್ಲ ಅದು, ಹಾಂ ಅದರಿಂದಲೇ.
ಇಲ್ಲಿಂದ.
ಈಗ ಫ್ರೆಂಚ್ ಕರ್ವ್ ತಗೊಂಡು ನೀಟಾಗಿ ಮತ್ತು ಇಲ್ಲಿಂದ 3/4 ಇಂಚ್ಕೊಂಡು ಮಾರ್ಕ್ ಹಾಕಿದ್ಯಲ್ಲ, ಈ ಮಾರ್ಕು ಈ ಮಾರ್ಕು ಎಲ್ಲ ಸೇರಂಗೆ ಹಿಂಗೆ ಹಿಂಗೆ ಇದ್ರ ಥರ ಮಾಡ್ಕೊ. ಎಲ್ಲಿ ಟಚ್ ಆಗ್ತೈತೆ ನೋಡ್ಕೊ, ಅದನ್ನು ನೀಟಾಗಿ ಇಳಿ. ಒಂದು ಸ್ವಲ್ಪ ಮುಂದಕ್ಕೆ ಬಂದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಇವೆಲ್ಲವೂ ಟಚ್ ಆಗಬೇಕು, ಆ ಥರ ನೋಡ್ಕೊ. ಹೇಳಿ ಈಗ. ಸಿಕ್ತಾ? ಸ್ವಲ್ಪ ಇದೇನು ಮಾಡು ಗೊತ್ತಾ, ಕೊಡಿ ಇದೊಂದು ಸ್ವಲ್ಪ ನೋಡಿ, ಹಿಂಗೆ ಬರಲಿ, ಇದು ಹಿಂಗೆ ಹಿಂಗೆ ಬರಲಿ ನೋಡಿ, ಹಿಂಗೆ ಗೊತ್ತಾಯ್ತಾ? ಅದು ಹಂಗೆ ಬರಬೇಕು ಫ್ರಂಟ್ ಪಾರ್ಟು. ಬಂತಮ್ಮ? ನೀನು ನೋಡು, ಇಲ್ಲಿ ಇಲ್ಲಿ ಮಾಡಿದ್ದೀನಿ ನೋಡಮ್ಮ. ಇಲ್ಲೊಂದು ಸ್ವಲ್ಪ ಹೈಟು ಇದು ತುಂಬ ಡೌನ್ ಮಾಡಿಬಿಟ್ಟಿದ್ಯಾ, ಅದನ್ನು ಕರೆಕ್ಟಾಗಿ ಹಿಂಗೆ ಇಲ್ಲಿಂದಾನೇ ಹಿಂಗೆ ಸ್ಲೋಪ್ ಬರೋ ಥರ ನೋಡ್ಕೊ, ಹಂಗೆ.
ಓಕೆನಾ?
ಹಾಂ, ಸರಿನಾ? ಈಗ ಕಟಿಂಗ್ ಮಾಡಿರಿ ಈಗೆಲ್ಲ. ಇದು ಫ್ರಂಟ್ ಪಾರ್ಟ್.
ಆಂಟಿ, ಇಲ್ಲಿ ಎಕ್ಸ್ಟ್ರಾ ಮಾಡ್ಕೋಬೇಕಾ?
ಹ್ಞೂ, ಸ್ಲೋಪ್ ಕೊಟ್ಕೊ ನೀಟಾಗಿ. ಶೇಪ್ ಕೂರಬೇಕು ಅಂದರೆ ಒಂದು ಕಾಲು ಇಂಚ್ ಅಷ್ಟೇ, ತುಂಬ ಅಲ್ಲ, ಒಂದು ಕಾಲು ಇಂಚು. ಅದ್ಯಾಕೆ ಹಂಗೆ ಬಂತು?
ಯಾವ್ದಂತೆ?
ಅಲ್ಲ ಸರಿ, ಇದು ಯಾಕೆ ಇಷ್ಟು ಹಿಂಗೆ? ಇನ್ನೊಂಚೂರು ಮೇಲ್ಕೆ, ಇನ್ನೊಂದು ಪಾಯಿಂಟ್ ಮೇಲಕ್ಕೆ ಬರಬೇಕು ನೋಡು ಹಂಗೆ. ಹ್ಞೂ, ಈಗ ಬಿಡು, ಕಟ್ ಮಾಡಿ. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡಿ. ಹೆಂಗೆ ಕಟ್ ಮಾಡಬೇಕು ಅಂದರೆ ಇದು ಹೆಂಗೈತೋ ಹಂಗೆ ಕಟಿಂಗ್ ಮಾಡ್ಕೊಂಬಂದು ನೀಟಾಗಿ ಹಿಂಗೆ ಹೋಗಿ ಸ್ಲೋಪ್ ಕೊಟ್ಟು ಅದು ಎಕ್ಸ್ಟ್ರಾ ಏನೈತೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಅದು ಯಾವ ಇಷ್ಟಷ್ಟೇ ತೆಗಿಬೇಕು, ಇದೆಲ್ಲ ಫುಲ್ ಹಂಗೆ ಉಳಿಸ್ಕೊಬೇಕು. ಕ್ಯಾನ್ವಾಸಲ್ಲಿ ನಾವೇನು ಮಾಡ್ತೀವಿ, ನೆಕ್ಕನ್ನು ಇದು ಮಾಡ್ಕೊತೀವಿ, ಆಯಿತಾ? ಈಗ ಅಷ್ಟನ್ನು ಮಾತ್ರ ಕಟ್ ಮಾಡ್ಕೊಂಡು ತೆಗೀರಿ ನೀವು ನೀಟಾಗಿ. ಎಲ್ಲ ಕಡೆನೂ ಕಟ್ ಮಾಡ್ಕೊಂಡು ತೆಗೀರಿ. ನಿಂಗೆ ಏನು ಬೇಕು ಅದು? ಯಾವ ಡಿಸೈನ್ ಬೇಕು? ಯಾವ ಡಿಸೈನ್ ಸೆಲೆಕ್ಟ್ ಮಾಡಿದ್ಯಾ? ಇದು ನಾನು ಮೊನ್ನೆ ಹೊಲ್ದಿದ್ದ. ಅದಾದರೆ ಏನು ಮಾಡಬೇಕು ಅಂತ, ಕ್ಯಾನ್ವಾಸ್ ಏನು ಯೂಸೇ ಮಾಡಿಲ್ಲ ನಾನು. ಹ್ಞೂ, ಕ್ಯಾನ್ವಾಸ್ ಹಾಕಿದ್ದೀನಿ ಅನಿಸುತ್ತೆ. ಕ್ಯಾನ್ವಾಸನ್ನು ಒಂದು ಲೇಯರ್ ಕಟ್ ಮಾಡ್ಕೊಬಂದೆ ನಾನು. ಎಲ್ಲ ಹೊಲ್ದ್ಬಿಟ್ಟಿದ್ದಿ. ಬ್ಯಾಕ್ ಪಾರ್ಟು ಹೊಲಿಯಂಗಿಲ್ಲ, ಫಸ್ಟೇ ಹೊಲಿಯಂಗಿಲ್ಲ, ಹಂಗೆ ಇಟ್ಕೊಂಡಿರ್ಬೇಕು. ಒಂದು ನಿಮಿಷ ಬಂದೇ ಇರು, ಹೇಳ್ಕೊಡ್ತೀನಿ. ಇವ್ರದ್ದು ಆಗ್ಬಿಡ್ಲಿ ಕಟಿಂಗ್. ಹೊಲ್ಕೊಂಡಿಲ್ವ ನೀವು? ಹ್ಞೂ, ಸ್ಟಿಚ್ ಹಾಕೊಳ್ಳಿ ಫುಲ್ಲು. ಹಾಂ, ಎಡ್ಜಿಗೆ ಹಾಕ್ಬೇಕು, ಎಡ್ಜಿಗೆ ಸ್ಟಿಚ್ ಹಾಕಬೇಕು.
ನನಗೇನು ಬೇಕು?
ಹಾಂ
ಈ ಡಿಸೈನ್
ಹಾಂ,
ಇದು ಬ್ಲೌಸ್
ಕೊಟ್ಟವ್ರಾ? ಕಟ್ ಮಾಡ್ದಮ್ಮ? ನೀಟಾಗಿ ಮಾಡಿದ್ಯಾ, ಎತ್ತಿಟ್ಕೊಂಬಿಡು ಈಗ ಇದು. ಈಗ ಬ್ಯಾಕ್ ಪಾರ್ಟು ಸೇಮ್ ಕಟಿಂಗ್ ಮಾಡ್ಕೊಬೋದು. ಏನು ಮಾಡಬೇಕು ಗೊತ್ತಾ, ನೀನು 3 ಇಂಚು ಏನೈತೆ ಇದನ್ನೇ ಇಡು, ಬ್ಯಾಕ್ ಪಾರ್ಟ್ ಮೇಲೆ ಇಡು. ಎದ್ದೋಳಮ್ಮ, ಯಾಕ ಫೋಲ್ಡಿಂಗ್ ಮಾಡು. ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಬೇಕು ನಾವು ಬ್ಯಾಕ್ ಪಾರ್ಟಲ್ಲಿ, ಸರಿನಾ? ಮಿಕ್ಕಿದ್ದನ್ನು ಕ್ಯಾನ್ವಾಸ್ ಹಾಕೋದಕ್ಕೆ ನೆಕ್ಕಿಗೆ ಮತ್ತು ಇದಕ್ಕೆಲ್ಲ ಕೊಡಬೇಕು. ಕ್ಯಾನ್ವಾಸ್ ಹಾಕೋದಕ್ಕೆ ಬೇಕೇ ಬೇಕು. ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ಕೊ. ನಾವು ನೆಕ್ಕಿಗೆ, ಬ್ಯಾಕ್ ನೆಕ್ಕಿಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡ್ಲೇಬೇಕು ನಾರ್ಮಲ್ ಡ್ರೆಸ್ ಎಲ್ಲ ಮಾಡಿದಾಗ. ಈಗ ಅಲ್ಲಿ ಅಲ್ಲಿಂದ ಹಂಗೆ ಹ್ಞೂ, ಇನ್ನೊಂಚೂರು ಇತ್ತು. ಅಲ್ಲ ಅಲ್ಲ, ಇನ್ನೊಂದು ಪಾಯಿಂಟ್. ಹಾಂ, ಓಕೆ, ಡನ್ ಡನ್ ಡನ್. ಈಗ ಅದು ಎಷ್ಟೈತೋ ಅಷ್ಟೇ ಮಾರ್ಕ್ ಹಾಕೋ, ಇಲ್ಲ ಕಟ್ ಮಾಡ್ಕೊಂಬಿಡು ಅಷ್ಟು.
ಹ್ಞೂ,
ಅಷ್ಟು ಕಟ್ ಮಾಡಿ ತೆಗೆದ್ಬಿಡು. ಈಗ
ಓಕೆ.
ಇಲ್ಲಿವರೆಗೂ ಸೇಮ್ ಬರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಆರ್ಮೋಲ್ ಒಂದು ಮಾತ್ರನೇ ಚೇಂಜ್ ಆಗುತ್ತೆ, ಅಷ್ಟು ಬಿಟ್ಟರೆ ಯಾವುದು ಚೇಂಜಸ್ ಇರಲ್ಲ.
ಆರ್ಮೋಲ್ ಬ್ಯಾಕ್ ಸೈಡ್ ಸ್ವಲ್ಪ
ಜಾಸ್ತಿ ತಗೊತೀವಿ, ಮಾರ್ಕ್ ಹಾಕ್ತೀವಿ, ಅಷ್ಟು ಬಿಟ್ಟರೆ ಏನು ಚೇಂಜಸ್ ಇರಲ್ಲ, ಸೇಮ್ ಇರುತ್ತೆ.
ಸ್ಟ್ರೈಟು ಕಟ್ ಮಾಡ್ಕೊಡ್ತೀನಿ ಮೇಡಮ್.
ಸೈಡು ಸೇಮ್ ಇರುತ್ತೆ, ಯಾವುದು ಚೇಂಜಸ್ ಇರಲ್ಲ.
ಅಲ್ಲ, ಸ್ಟ್ರೈಟು ಕಟ್ ಮಾಡ್ಕೊಳ್ಳ ಇದನ್ನ?
ಹಾಂ, ಸೇಮ್ ಇಡಮ್ಮ, ಏನಿಲ್ಲ, ಹಾಫ್ ಇಂಚ್ ಎಕ್ಸ್ಟ್ರಾ ತಗೋ ಅಷ್ಟೇ. ಇಲ್ಲಿ ಈಗ ಆರ್ಮೋಲಲ್ಲಿ ಒಂದು ಮಾರ್ಕ್ ಹಾಕ್ಬಿಡು, ನೀನು ಹೇಳ್ತೀನಿ. ಇದಕ್ಕೆ ಲೆಕ್ಕ ತಗೊಬೇಕು ಈಗ ನೀನು. ಇದಕ್ಕೆ ಲೆಕ್ಕ ತಗೊಂಡು ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕು ಅಥವಾ ಒಂದೂವರೆಗೆ ಒಂದು ಮಾರ್ಕ್ ಹಾಕು.
ಇದಕ್ಕೆ ಹಾಕ್ಬಿಟ್ಟು ತೆಗಿತೀನಿ ಮ್ಯಾಮ್ ಫಸ್ಟ್.
ಅಷ್ಟು ಹಂಗೆ ಮಾಡು. ಅಲ್ಲಿಂದ ಹಾಫ್ ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಹಾಕು ಅಷ್ಟೆ. ಇಲ್ಲ, ನಾವು ಅದನ್ನು ಒಳಗಡೆಗೆ ತಗೊಂಡಿದ್ದೀವಿ, ಅದು ಕೌಂಟ್ ಆಗಲ್ಲ.
ಈ
ಇದು ಲೈನು, ಅದು ಲೈನು. ಯಾಕಂದರೆ ಅದನ್ನು ಒಳಗಡೆಗೆ ಕಟ್ ಮಾಡ್ಕೊಂಡಿದ್ದೀವಿ ಎಕ್ಸ್ಟ್ರಾ. ಇದನ್ನು ಹಂಗೆ ಮಾಡೋಂಗಿಲ್ಲ ನಾವು ಬ್ಯಾಕಲ್ಲಿ. ಹಾಂ, ಈಗ ಅದಕ್ಕೆ ಇದನ್ನೆಲ್ಲ ಮಾರ್ಕ್ ಹಾಕ್ಕೊಂಬಿಡು, ಇದನ್ನು ಮಾರ್ಕ್ ಹಾಕ್ಕೊಂಬಿಡು. ಫುಲ್ಲು ಸೇಮ್ ಇರುತ್ತೆ, ಇದರಲ್ಲಿ ಯಾವುದೇ ಚೇಂಜಸ್ ನಾವು ಮಾಡಲ್ಲ. ಹಿಪ್ಪಾಗಿರ್ಬೋದು ಮತ್ತು ಲೆಂತ್ ಆಗಿರ್ಬೋದು, ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ.
ವಿದ್ಯೆ ಹಾಕೊಂಡಿದ್ದಾಳ ಸೇಮ್ ಅಲ್ವಾ? ಅದೇ ತಾನೇ ಆಲ್ಟರ್ನೇಟ್ ನಿಂದು ಅಲ್ಲಿದ್ದ ಅನ್ಸುತ್ತಲ್ಲ?
ಯಾವುದು? ಹ್ಞೂ, ಅವಳಲ್ದಿದ್ದೆ alter neck ನೀನೇ ಸ್ಟಿಚ್ ಮಾಡಿದ್ದಲ್ಲ?
ತೆಗಿಲ್ಲ ಮ್ಯಾಮ್ ಅದು?
ಹ್ಞೂ, ತೆಗಿ.
ಇದು ಹೊಲ್ದಿದ್ದ ಇದೆ.
ಸ್ಟ್ರೈಟ್ ತಗೊಂಡಿದ್ಯಾ, ಅದಕ್ಕೆ ಓಕೆ. ನೀನು ಕ್ರಾಸ್ ಮಾಡೋದ್ರಲ್ಲಿರೋದು, ಕ್ರಾಸಲ್ಲಿ ಮಾಡಿ ತೋರಿಸ್ಬೇಕು ನೀನು.
ಕ್ರಾಸಲ್ಲಿ ಅದೇ ಜಾಯಿಂಟ್ ಮಾಡಿದಾರೆ.
ಹ್ಞೂ, ಮಾಡು ನೀಟಾಗಿ, ಇನ್ನೂ ಪ್ರಾಕ್ಟೀಸ್ ಮಾಡು.
ಇನ್ನೂ ಮಾಡ್ಬೇಕಾ?
ಹ್ಞೂ, ಇನ್ನೂ ಮಾಡಬೇಕು. ನೀನು ಸ್ಟ್ರೈಟಲ್ಲಿ ಮಾಡಿಬಿಟ್ಟಿದ್ಯಾ, ಇದ್ರಲ್ಲಿ ಹೆಂಗೆ ಮಾಡ್ತೀಯಾ?
ಮ್ಯಾಮ್ ಇದು
ಒಂದೂವರೆಗೆ ಮಾಡ್ಕೊಂಡ ಈಗ ಅದನ್ನು ಒಂದು ನೀಟಾಗಿ ಒಂದು ಶೇಪ್ ಕೊಟ್ಕೊ. ಫ್ರೆಂಚ್ ಕರ್ವ್ ತಗೊಂಡು ಅದೇ ಇಟ್ಕೊಂಡೇ ಕೊಟ್ಕೊ, ತೊಂದರೆ ಇಲ್ಲ. ಅದನ್ನ ಇಟ್ಬಿಟ್ಟೆ ಕೊಟ್ಕೊ, ನಿಂಗೆ ಚೆನ್ನಾಗಿ ಗೊತ್ತಾಗುತ್ತೆ ಫ್ರೆಂಚ್ ಕರ್ವ್ ಎಲ್ಲ. ಈಗ ಅದಕ್ಕೆ ಒಂದು ಶೇಪು. ಸೊ ಯಾವುದೇ ಕಾರಣಕ್ಕೂ ಇದು ಚೇಂಜ್ ಆಗಂಗಿಲ್ಲ ನೋಡಲ್ಲಿ. ಇದನ್ನು ಚೇಂಜ್ ಮಾಡು ನೀನು. ಇಲ್ಲ ಮುಂದಕ್ಕೋಯ್ತು ನೋಡೋದು, ಮುಂದಕ್ಕೋಯ್ತಾ? ಕರೆಕ್ಟಾಗಿ ಐತಾ ನೋಡ್ಕೊ.
ಇದು ಕರೆಕ್ಟ್ ಆಯ್ತಾ ಮ್ಯಾಮ್?
ಇರು ಇರು, ವೆಯ್ಟ್ ಮಾಡು ವೆಯ್ಟ್ ಮಾಡು ವೆಯ್ಟ್ ಮಾಡು ವೆಯ್ಟ್ ಮಾಡು. ಈಗ ಹಿಂಗೆ ತಗೋ. ಈಗ ಕಟ್, ಈಗ ಮಾಡು, ಈಗ ಮಾಡು. ಹಾಂ, ಹಂಗೆ ಮಾಡ್ಕೊ. ಹ್ಞೂ ಸರಿ, ಕಟ್ ಮಾಡ್ಕೊ ಈಗ ಅದನ್ನು ಅಷ್ಟೆ.
ಶೇಪ್ ಕರೆಕ್ಟ್ ಆಯ್ತಾ?
ಹಾಂ, ನಿಂದು ಕರೆಕ್ಟ್. ಇಲ್ಲ, ನೀವು ಈಚೆಗೆ ಬಂತು, ಈಚೆ ಇನ್ನೊಂದು ಸ್ವಲ್ಪ ಇಲ್ಲಿಂದ. ನೀನು ಯಾಕೆ ತುಂಬ ಕೆಳಗೆ ಹೋಗ್ಬಿಟ್ಟು ಮಾಡಬೇಕು? ಇಲ್ಲಿಂದನೇ ಹೋಗ್ಬೇಕು ನೋಡು. ಅವಳು ಹೆಂಗೆ ಬಂದವಳೆ ಮೇಲೆ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ತಪ್ಪು ತಪ್ಪು ತಪ್ಪು. ಹಾಂ, ಹಂಗೆ ಹೋಗ್ಬೇಕು, ಹಂಗೆ ಬರಬೇಕು, ಹಂಗೆ ನೋಡು, ಹಂಗೆ ಬರಬೇಕು. ಫ್ರೆಂಚ್ ಕರ್ವ್ ಹೆಂಗೆ ಬರುತ್ತೋ ಹಂಗೆ ಬರಬೇಕು. ನೀನು ಅಲ್ಲಿ ಬಂದರೆ ಏನಾಗುತ್ತೆ ಗೊತ್ತಾ? ನೀನು ಶೇಪ್ ಇದ್ರ ಕೂರಲ್ಲಮ್ಮ ಶೇಪು. ಈಗ ಸರಿ ಹೋಯ್ತು, ಮಾಡು. ಈ ಕಟಿಂಗ್ ಆಯ್ತಾ ನಿಮ್ಮದು? ಇದನ್ನ ಇಟ್ಬಿಟ್ಟು ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊತೀರಾ ನೀಟಾಗಿ? ಇದು ಬ್ಯಾಕ್ ಪಾರ್ಟು ಅಷ್ಟೇನಾ ಬೇಕಾಗಿರೋದು? ಫುಲ್ ಎಲ್ಲ ಸೇರಿಸಿ ಅಷ್ಟೇನಾ? 2 ಇಂಚ್ ಮಾರ್ಜಿನ್ ಸೇರಿಸೇನಾ ಅದು?
ಎಲ್ಲ ಸೇರಿಸಿ.
ಅಷ್ಟೇನಾ ಇರೋದು? ನೋಡಿ, ಇನ್ನೊಂದ್ಸಲ ಇಟ್ಟು ನೋಡು, ಚೆಕ್ ಮಾಡು.
ಇದು ನೆಕ್ಕು ಏನು ತಗೊಳಂಗಿಲ್ಲ ಮ್ಯಾಮ್ ಇದು ಅಲ್ಲ?
ಯಾವುದಮ್ಮ?
ಕಟ್ ಮಾಡಂಗಿಲ್ಲ ಅಲ್ಲ? ಆಂಟಿ.
ಅಲ್ಲಿ ಮೇಲ್ಗಡೆ ನೀನು ಹಾಫ್ ಇಂಚ್ ಸ್ಲೋಪಿಗೆ. ಹ್ಞೂ ಸರಿ ಸರಿ, ಮಾಡು. ಈಗ ಕರೆಕ್ಟಾಗಿ ಅದು ಮಾಡು. ಸರಿ ಮಾಡಮ್ಮ. ಏನಮ್ಮ ಸ್ಲೋಪ್ ಕೊಡಮ್ಮ. ಯಾಕೆ?
ಹಾಫ್ ಇಂಚ್ ಬಿಟ್ಟಿದ್ದಲ್ಲ, ಅಲ್ಲಿ ಸ್ವಲ್ಪ ಇದು ಕೊಟ್ಟೆ, ಅದಕ್ಕೆ ಕಟ್ ಮಾಡಿ.
ಹಾಂ, ಪರವಾಗಿಲ್ಲ, ಕೊಡು.